ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯ ಭಾಷ್ಯವಾಗಿ ಮೂಲ ತೆಲುಗಿನಲ್ಲಿ ಶ್ರೀಮತಿ ಪವನಿ ನಿರ್ಮಲಾ ಪ್ರಭಾವತಿ ಇವರು ರಚಿಸಿರುವ ಸದಾಶಿವ ದೇವುಡು ಇವರಿಂದ ಕನ್ನಡಕ್ಕೆ ಅನುವಾದಿಸಲ್ಪಟ್ಟಿರುವ ಭವಾನಿ ಸೌಂದರ್ಯ ಲಹರಿಯಲ್ಲಿ 9ನೇ ಅಧ್ಯಾಯಕ್ಕೆ ಸ್ವಾಗತ. ಶ್ಲೋಕ 24. ಸೃಷ್ಟಿ ಸ್ಥಿತಿ ಲಯಕಾರಿಣಿಯಾದ ಜಗನ್ಮಾತೆಯ ಸ್ವರೂಪ ವೈಭವ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಜಗತ್ಸೂತೆ ಧಾತಾ ಹರಿರವತಿ ರುದ್ರ ಕ್ಷಪಯತೆ ತಿರಸ್ಕುರ್ವನ್ನೇತ ಸ್ವಮಪಿ ವಪುರೀಶ ಸ್ಥಿರಯತಿ ಸದಾ ಪೂರ್ವಃ ಸರ್ವಂ ತದಿದಮನುಗೃಹ್ಣಾತಿ ಚ ಶಿವಃ ಸ್ಥವಾಜ್ಞಾಮಾಲಂಬ್ಯ ಕ್ಷಣಚಲಿತಯೋರ್ಭ್ರೂಲತಿಕಯೋಃ.
ಅರ್ಥ: ಹೇ ಜಗನ್ಮಾತೆ, ತಾಯಿ ಭಗವತಿ, ಸೃಷ್ಟಿಕರ್ತನಾದ ಬ್ರಹ್ಮ ಈ ಚರಾಚರ ವಿಶ್ವವನ್ನು ಸೃಷ್ಟಿಸುತ್ತಿದ್ದಾನೆ. ವಿಷ್ಣುವು ಈ ವಿಶ್ವವನ್ನು ರಕ್ಷಿಸುತ್ತಿದ್ದಾನೆ. ರುದ್ರನು ಈ ಸರ್ವ ಪ್ರಪಂಚವನ್ನು ಲಯ ಮಾಡುತ್ತಿದ್ದಾನೆ. ಮಹೇಶ್ವರ ಈ ಮೂವರನ್ನು, ಅಂದರೆ ಬ್ರಹ್ಮ, ವಿಷ್ಣು, ರುದ್ರ ಈ ಮೂವರನ್ನು ತನ್ನಲ್ಲಿ ಲೀನ ಮಾಡಿಕೊಳ್ಳುತ್ತಾನೆ. ಈ ಮಹೇಶ್ವರ ಇವನು ಅಮ್ಮನವರ ಮಂಚದ ನಾಲ್ಕನೆಯ ಕಾಲು. ಸದಾಶಿವ ಈ ನಾಲ್ವರನ್ನು, ಅಂದರೆ ಬ್ರಹ್ಮ, ವಿಷ್ಣು, ರುದ್ರ ಹಾಗೂ ಮಹೇಶ್ವರ ಈ ನಾಲ್ವರನ್ನು ತನ್ನಲ್ಲಿ ಲೀನ ಮಾಡಿಕೊಳ್ಳುತ್ತಾನೆ. ಮತ್ತೆ ಈ ನಾಲ್ವರನ್ನು, ಅಂದರೆ ಬ್ರಹ್ಮ, ವಿಷ್ಣು, ರುದ್ರ, ಮಹೇಶ್ವರರೆನ್ನುವ ನಾಲ್ಕು ಮಂಚದ ಕಾಲುಗಳಾಗಿರುವವರನ್ನು ಮಂಚದ ಮೇಲಿನ ದುಪ್ಪಟ್ಟಿಯಾಗಿ ಇರುವ ಸದಾಶಿವ ತಿರೋಧಾನ ರೂಪದಲ್ಲಿ ಮತ್ತೆ ಅನುಗ್ರಹಿಸಿ, ಅಂದರೆ ಬೇರೆ ಬೇರೆಯಾಗಿ ತನ್ನೊಳಗಿಂದ ಆಚೆಗೆ ಬಿಟ್ಟು ಅವರಿಂದ ಪುನಃ ಸೃಷ್ಟಿ ಸ್ಥಿತಿ ಲಯ ಕರ್ತವ್ಯಗಳ ಪರಿಪಾಲನೆಯಾಗುವಂತೆ ಮಾಡುತ್ತಿದ್ದಾನೆ. ಆದರೆ ಇದೆಲ್ಲವೂ ಆ ಮಂಚದ ಮೇಲೆ ಆಸೀನರಾಗಿರುವ ನಿನ್ನ ಕಣ್ಣು ಮಾಸೀನಳಾಗಿರುವಂತಹ ನಿನ್ನ ಕಣ್ಣು ಹುಬ್ಬು ಆಡುವುದರಿಂದಲೇ ನಡೆಯುತ್ತಿದೆಯಲ್ಲವೇ? ಈ ಶ್ಲೋಕದಲ್ಲಿ ಶ್ರೀ ಶಂಕರರು ಅಮ್ಮರವರ ಭ್ರೂವಿಭ್ರಮ ಮಹಿಮೆಯನ್ನು ವರ್ಣಿಸುತ್ತಾ, ಆ ತಾಯಿ ಸರ್ವ ಸೃಷ್ಟಿ ಸ್ಥಿತಿ ಲಯ ತಿರೋಧಾನ ಅನುಗ್ರಹಗಳೆನ್ನುವ ಪಂಚಕೃತ್ಯಗಳನ್ನು ತನ್ನ ಹುಬ್ಬಿನ ಚಲನೆಯ ಮೂಲಕ ಆಜ್ಞೆ ಮಾಡಿ ನಡೆಸುತ್ತಿದ್ದಾಳೆ ಎಂದು ಅದ್ಭುತವಾಗಿ ಹೇಳಿದ್ದಾರೆ. ಸಾಧಾರಣವಾಗಿ ಚಕ್ರವರ್ತಿ, ಮಹಾರಾಜ ಅಥವಾ ದೊಡ್ಡ ಅಧಿಕಾರದಲ್ಲಿರುವ ವ್ಯಕ್ತಿ, ಗಂಡಾಗಿರಲಿ ಹೆಣ್ಣಾಗಿರಲಿ, ತನ್ನ ಕೈ ಕೆಳಗಿನವರಿಂದ ಕೆಲಸ ಮಾಡಿಸಿಕೊಳ್ಳುವ ಸಮಯದಲ್ಲಿ ಹೆಚ್ಚಾಗಿ ಮಾತನಾಡದೆ ಕೆಲವೇ ಮಾತುಗಳಲ್ಲಿ ಆ ಕೆಲಸದ ಬಗ್ಗೆ ಹೇಳಿ, ಕೆಲಸವಾದ ಮೇಲೆ ತನ್ನ ಅಂಗೀಕಾರ ತಿರಸ್ಕಾರ ಇಷ್ಟ ಇಷ್ಟಗಳು ಮೆಚ್ಚುಗೆ, ಆನಂದ, ಕೋಪ ಮುಂತಾದ ಭಾವಗಳನ್ನು ಹೆಚ್ಚು ಮಾತನಾಡದೆ ತಮ್ಮ ಕಣ್ಣು ಹುಬ್ಬುಗಳ ಚಲನೆಯಿಂದಲೇ ತೋರಿಸುತ್ತಾರೆ. ಅಂದರೆ ಮಾತುಗಳಲ್ಲಿ ಹೇಳುವುದಕ್ಕಿಂತ ಚೆನ್ನಾಗಿ ಹುಬ್ಬುಗಳ ಚಲನೆ ಅವರ ಭಾವವನ್ನು ಸ್ಪಷ್ಟವಾಗಿ ತೋರಿಸುತ್ತದೆ. ಆ ಒಂದು ಚಲನೆಯೇ ಎದುರಿನಲ್ಲಿ ಇರುವವರಲ್ಲಿ ಭಯ ಭಕ್ತಿಗಳನ್ನು ಉಂಟು ಮಾಡುತ್ತದೆ. ಅತಿ ಸಲಿಗೆಗೆ ಅವಕಾಶ ಕೊಡುವುದಿಲ್ಲ. ಇದೂ ಒಂದು ಕಲೆಯೇ. ಕೆಲವರಿಗೆ ಮಾತ್ರ ಈ ಕಲೆ ಸಿದ್ಧಿಸುತ್ತದೆ. ಉನ್ನತೋದ್ಯೋಗಗಳಲ್ಲಿರುವ ಸ್ತ್ರೀಯರಲ್ಲಿ ಸಾಮಾನ್ಯವಾಗಿ ಇದನ್ನು ಕಾಣಬಹುದು. ಕೈ ಕೆಳಗಿನವರು ತಾವು ಹೆಂಗಸೆಂದು ಹೆಚ್ಚು ಸಲಿಗೆ ತೆಗೆದುಕೊಳ್ಳಲು ಅವಕಾಶ ಕೊಡದೆ ಬರೀ ಹುಬ್ಬಿನ ಚಲನೆಯಿಂದಲೇ ಅವರನ್ನು ದೂರದಲ್ಲಿಟ್ಟು ಕೆಲಸ ಮಾಡಿಸಿಕೊಳ್ಳುತ್ತಾರೆ. ಹಾಗಿಲ್ಲದಿದ್ದರೆ ಅವರು ಕಷ್ಟಗಳಿಗೆ ಗುರಿಯಾಗುವ ಪರಿಸ್ಥಿತಿ ಇರುತ್ತದೆ. ಸಣ್ಣ ಸಣ್ಣ ಅಧಿಕಾರಗಳಲ್ಲಿ ಇರುವವರಿಗೆ ಹೀಗಾದರೆ ಇನ್ನು ವಿಶ್ವವನ್ನೆಲ್ಲ ನಿಯಂತ್ರಿಸಬೇಕಾದ ಜಗನ್ಮಾತೆಗೆ ಭ್ರೂವಿಭ್ರಮ ವಿನ್ಯಾಸ ಒಂದು ಲಾಸ್ಯ. ನವರಸಗಳನ್ನು ಆ ಕಣ್ಣು ಹುಬ್ಬುಗಳ ಚಲನೆಯಿಂದಲೇ ಮಾತನಾಡಿದಂತೆ ತೋರಿಸಬಲ್ಲಂತಹ ಮಿತ ಭಾಷಿಣಿ, ಮೃದು ಭಾಷಿಣಿ ಶ್ರೀ ಮಹಾರಾಜ್ಞಿ ಆ ತಾಯಿ. ಇದು ರಾಜಲಕ್ಷಣವಲ್ಲವೇ? ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.